ನಾನು ಹೆಮ್ಮೆಯಿಂದ ತಾಯಿ ತಂದೆ ಮಡಿಲಲ್ಲಿ ಆಚರಿಸ್ಬೇಕು ಅಂತ ಆಸೆ.
ಏ, ಯಾರದು ಮುಂದೆ?
ನನಗೆ ಅವ್ರು ಇನ್ನೂ ಜೀವಂತವಾಗಿದ್ದಾರೆ. ಹಾಗಾಗಿ ಅವ್ರ ನೆನಪುಗಳು ಇಲ್ಲಿರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಾವು ಪ್ರತಿ ವರ್ಷ ಎರಡನೇ ಸರಿ ಮತ್ತೊಂದು ಸರಿ ಬಂದು ಎಲ್ಲಿ ನನಗೆ ಸಹಕಾರ ಕೊಡ್ತಾ ಇರುತ್ತೆ.
ಮ್ಯೂಟ್ ಮಾಡಬೇಕು.
ಮತ್ತು ನಾಳೆ ಎಲ್ಲ ಅಭಿಮಾನಿಗಳ ಜೊತೆ ನಾನು ಒಂದು ಹೊತ್ತು ಊಟ ಮಾಡಬೇಕು ಅನ್ನೋ ಆಸೆ. ಯಾಕಂದರೆ ಅವ್ರು ನಮ್ಮನ್ನು ಸಾಕಿ ಸಲಹಿದ್ದಾರೆ, ಅವ್ರು ಬೆಳೆಸಿದ್ದಾರೆ, ಅವ್ರು ಕೊಟ್ಟಿರೋದು, ಅವ್ರ ಜೊತೆ ಒಂದು ತುತ್ತು ತಿನ್ನಬೇಕು ಅನ್ನೋ ಆಸೆ. ಆ ಒಂದು ಆಸೆ ಮೇಲೆ ನಮ್ಮ ತಾಯಿಗೆ ಯಾವಾಗಲೂ ಅದೇ ಆಸೆ ಇರೋದು. ಅವ್ರ ಜೊತೆ ಊಟ ಮಾಡಿಸಿ ನಮ್ಮ ತಂದೆನೂ ಇಲ್ಲೇ ಇದ್ದಾರೆ. ಅದನ್ನು ನಾಳೆ ಕೂಡ ನೆರವೇರ್ತಾ ಇದೆ. ತಮ್ಮ ಸಹಕಾರ ಹೀಗೆ ಇರಲಿ ನನಗೆ ಯಾವಾಗಲೂ. ಅದನ್ನು ಹೊರತುಪಡಿಸಿ ವಿಶೇಷವಾದ್ದು ಅಂದರೆ ಅಯೋಧ್ಯ ಮಂದಿರ ನಿರ್ಮಾಣದಲ್ಲಿ
ಹಲೋ, ಬರ್ತಾ ಬರ್ತಾ ಇದ್ದೀರಾ?
ನಮ್ಮ ಹೆಮ್ಮೆ ಪಡೋ ವಿಷಯ ಅಂದರೆ ನಮ್ಮ ಕರ್ನಾಟಕದವರಾದ ಅರ್ಜುನ್ ಯೋಗಿ ಅಂತ,
ಹಾಂ, ಎಲ್ಲಿಟ್ಟಿದ್ದೀನಿ? ಇವಾಗಿಟ್ಟೆ.
ಅರುಣ್
ಅರುಣ್ ಯೋಗಿ ಅಂತ ಹೇಳಿ ನಮಗೆ ಅವರೇ ಕೆತ್ತನೆ ಮಾಡಿದಂಥ ಕಲ್ಲಿನ ಕೊಂಬೆಗಳು ಕೂಡ ನಮ್ಮದೇ ಕರ್ನಾಟಕದವರೇ.
ಓಕೆನಾ? ಓಕೆ.
ಹಾಗಾಗಿ ಅದೊಂದು ದೊಡ್ಡ ಹೆಮ್ಮೆ ಇದೆ. ನಾನೊಬ್ಬ ಹಿಂದೂ ಆಗಿ ರಾಮನ ಯಾವಾಗಲೂ ಚಿಕ್ಕ ವಯಸ್ಸಿಂದಲೂ ನಾವು ಅದನ್ನು ನೆನೆಸ್ಕೊಂಡು ಜಪ ಮಾಡಿ, ರಾಮ ಯಾರಿಗೂ ಎಲ್ಲ ಮರಗಳಲ್ಲೂ ರಾಮ ಇದೆ ಅಂತ ಅದನ್ನೇ ಹೇಳ್ಕೊಡೋರು.
ಹಲೋ, ಬೇಬಿ ಬರ್ತಿದ್ದಾರಣ್ಣ? ಸರಿ, ರೆಕಾರ್ಡ್ ಹಾಕೋಣ.
ನಮ್ಮ ತಾಯಿ ತಂದೆ ಕೂಡ ಅದೇ ಹೇಳ್ಕೊಡೋರು. ದೊಡ್ಡ ರಾಮ ಅಲ್ಲಿದ್ದಾರೆ, ನನಗೆ ರಾಮ ಸೀತೆ ಇಲ್ಲಿದ್ದಾರೆ.
ಸಿಗ್ತಾರೆ.
ಹಾಗಾಗಿ ಇವತ್ತು ನೀವು ಬಂದಿರೋದು ತುಂಬ ಖುಷಿಯಾಗಿದೆ.
ಏನೋ ಮಾಡ್ತಾನೆ, ಏನೋ ಮಾಡ್ತಾನೆ.
ಆ್ಯಸ್ it is ನಾವೆಲ್ಲ ಸೇರಿ ಒಟ್ಟಿಗೆ ಒಂದಷ್ಟು ಇದನ್ನು ಪ್ರೆಸ್ ಮೀಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸ್ನೇಹಕೂಟ ಅಂತ ಹೇಳಿ
ಎಲ್ಲರ ಪರವಾಗಿ ಹಾಫ್ ಸೆಂಚುರಿಯ ಹುಟ್ಟುಹಬ್ಬದ ಶುಭಾಶಯಗಳು. ಒಳ್ಳೇದಾಗಲಿ ನಿಮಗೆ.
ಸರಿ ಅಣ್ಣ.
ಮುಂದಿನ ನಾನು ಲಕ್ಷ್ಮೀನಾರಾಯಣ ಕೇಳ್ತೇನೆ.
ಸಿ ವರ್ಷದಿಂದ ವರ್ಷಕ್ಕೆ ಅಭಿಮಾನಿಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಪ್ರತಿಯೊಬ್ಬ ಸ್ಟಾರ್ಗೂ ನಿಮ್ಗೆ ಅದು ಡಬಲ್ ಆಗ್ತಾ ಹೋಗ್ತಿದೆ, ದುಪ್ಪಟ್ಟಾಗ್ತಾ ಹೋಗ್ತಾ ಇದೆ, ಅಭಿಮಾನಿಗಳ ಸಂಖ್ಯೆನೂ ಜಾಸ್ತಿ ಆಗ್ತಿದೆ.
ವಯಸ್ಸು ಜಾಸ್ತಿ ಆಗ್ತಿದೆ, ಅಭಿಮಾನ ಜಾಸ್ತಿ ಆಗ್ತಿದೆ.
ಸೊ ಯೂಶಲಿ ನಂದಿ ಲಿಂಕ್ಸ್ ಗ್ರೌಂಡ್ ಅಲ್ಲಿ ಅಭಿಮಾನಿಗಳನ್ನ ಕರೆದು ಅಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದು ಈಗ ಪ್ರತೀತಿಯಾಗಿದೆ ನಮ್ಮ ಸ್ಯಾಂಡ್ಲ್ವುಡ್ ಅಲ್ಲಿ.
ಹೌದು,
ನೀವು ಕಳೆದ ವರ್ಷದಿಂದ ಇಲ್ಲೇ ಮಾಡ್ಕೋಬೇಕು ಅಂತ ಒಂದು ಯಾಕೆ ಅನಿಸ್ತು ಅಂತ?
ಅದು ನಮ್ಮ ತಾಯಿ ಹೋಗೋ ಮೂಮೆಂಟಲ್ಲಿ ನಾನು, ಕೀರ್ತಿ, ನಮ್ಮ ಅಕ್ಕದಿರು ಎಲ್ಲ ಒಟ್ಟಿಗೆ ಇದ್ದವರು. ನಮ್ಮ ತಾಯಿ 23 ದಿವಸ ಅವರೇನು ಸಾವು ಬದುಕಿನ ಮಧ್ಯೆ ಓಡಾಡ್ತಿದ್ರು. ಅವಾಗ ಅದನ್ನು ನೋಡಿ ತುಂಬ ನಾವು 4 ಜನ ಮಕ್ಕಳು ಕೀರ್ತಿ ಸಮೇತ ತುಂಬ ತುಂಬ ಸಫರ್ ಮಾಡಿದ್ವಿ. ನಾವು ಅವ್ರನ್ನ ಬಿಟ್ಟಿರೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಆ ವರ್ಷದ ಒಂದು ವರ್ಷದಲ್ಲಿ ಬರ್ತಾ ಇರ್ತೀವಿ. ಬಟ್ ನಾನು ಹುಟ್ಟಿದಬ್ಬ ಅಂದಾಗ ನಾವೆಲ್ಲ ಸೇರಿ ಇವತ್ತೆಲ್ಲ ಅಲಂಕಾರ ಮಾಡಿದ್ದೆ ನಮ್ಮ ಅಕ್ಕ, ನನ್ನ ತಂಗಿ, ಶೋಭಕ್ಕ, ಕೀರ್ತಿ ಎಲ್ಲ ಸೇರಿ ಇದನ್ನ ಅಲಂಕಾರ ಅವರು ಶ್ರದ್ಧೆಯಿಂದ ಅಲಂಕಾರ ಮಾಡಿದ್ರು. ನಮ್ಮನ್ನು ಬಿಟ್ಟೋಗ್ತಾ ಇಲ್ಲ, ಇಲ್ಲಿಗೆ ಹೇಳ್ಕೊಂಬರುತ್ತೆ. ಸೊ ಈ ಅಮ್ಮನಿಗೆ ಯಾವಾಗಲೂ ಒಂದು ಆಸೆ ಇತ್ತು, ಯಾವಾಗಲೂ ಹೇಳೋರು ಅವರು, ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ ಸುಮ್ಮನೆ, ಏನೂ ಆಗಲ್ಲ, ಅಂತ. ಅದು ಹಂಗೆ ಆಗ್ತಾ ಇದೆ ನೀವು ಹೇಳ್ದಂಗೆ.
ಎಲ್ಲರೂ ನಿಮ್ಮನ್ನ ಬ್ಲ್ಯಾಕ್ ಕೋಬ್ರಾ ಅಂತ ಕರೀತಿದ್ರು, ದುನಿಯಾ ವಿಜಿ ಅಂತ ಕರೀತಿದ್ರು, ಈಗ ಸ್ಯಾಂಡಲ್ವುಡ್ ಸಲಗ ಅಂತ ಕರೀತಾರೆ. ಬಟ್ ನಾವೇನೋ ಕೇಳ್ಪಟ್ವಿ, ನನಗೆ ವಿಜಿ ಅನ್ನೋ ಹೆಸರು ಬೇಡ, ನಮ್ಮ ತಾಯಿಯ ಕೊನೆಯ ಆಸೆ ಆಗಿತ್ತದು, ಇವತ್ತಿನ ನಾನು ವಿಜಯ್ ಕುಮಾರ್ ಅಂತ ಹೆಸರು ಬದಲಾಯಿಸ್ಕೊಂತ ಇದ್ದೀನಿ ಅಂತ ಹೇಳಿದ್ರು.
ಹೌದು, ನನ್ನ ಹೆಸರು ಇರೋದೇ ವಿಜಯ್ ಕುಮಾರ್ ಅಂತ. ಸೊ ಹಂಗಾಗಿ ಅಮ್ಮ ಸಾಯೋ ಟೈಮಲ್ಲೂ ಕೂಡ ಸಾಕಪ್ಪ ಎಲ್ರಿಗೂ ಕೇಳ್ಕೊ, ವಿಜಯ್ ಅಂತ ಹಾಕ್ಬೇಡ ನೀನು, ಹಾಕಿದ್ರೆ ವಿಜಯ್ ಅಂತ ಹಾಕಕ್ಕೆ ಕೇಳಿ, ವಿಜಯ್ ಕುಮಾರ್ ಅಂತ ಫುಲ್ ಹೆಸರು ಇಟ್ಕೊಪ್ಪ, ಯಾಕಂದ್ರೆ ಇಲ್ಲಿವರೆಗೂ ತುಂಬ ಕಷ್ಟ ಅನುಭವಿಸ್ಬಿಟ್ಟೆ ನೀನು, ಇನ್ಮೇಲಾದರೂ ಚೆನ್ನಾಗಿರು ಅಂತ ಹೇಳಿದ್ರು. ಆ ಹೆಸರನ್ನ ವಿಜಯ್ ಕುಮಾರ್ ಅಂತ ಅನೌನ್ಸ್ ಮಾಡಿದೆ. ತಾವೇ ಅದು ನನಗೆ ಅದೆಲ್ಲ ನೆನಪು ಮಾಡಿ ಹೇಳಿದ್ರು. ಅವ್ರು ಹೇಳಿ ಅದಕ್ಕೆ ತೀರೋದ್ರು, ಬಟ್ ನನಗೆ ಆ ಗೆಲುವು ಸಿಗ್ತಾನೆ ಇದೆ.
ಅಂದ್ರೆ ವಿಜಯ್ ಕುಮಾರ್ ಟೈಟಲ್ ಹಾಕಾಗಿಂದ ನಿಮ್ಗೆ ಒಳ್ಳೇದಾಗಿದೆ.
ಹೌದಾ? ವಿಜಿ ವಿಜಿ ಅದು ವರ್ಕ್ ಆಗಲಿಲ್ಲ ನನಗೆ. ಸೊ ಹಂಗಾಗಿ ದಯಮಾಡಿ ಎಲ್ಲರೂ ವಿಜಯ್ ಅಥವಾ ವಿಜಯ್ ಕುಮಾರ್ ನಿಮ್ಗೆ ಹೆಂಗೆ ಅನ್ಕೋ, ವಿಜಯ್ ಅವ್ರು ಬಿಟ್ಬಿಟ್ಟು ಏನು ಬೇಕಾದ್ರೆ ಯೂಸ್ ಮಾಡಿ.
ಸರ್ ಸರ್, ಈಗ ಸಮಾಧಿನ ಮಂದಿರ ಮಾಡಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಅಮ್ಮ, ಇದು ನಮ್ಮೆಲ್ಲರ ಆಸೆ. ನನಗೆ ನಾನು ನಮ್ಮ ಅಕ್ಕಗಳು ಕೀರ್ತಿ, ನಾವೆಲ್ಲ ಅಂದ್ಕೊಂಡಿದ್ದು ಅಂದರೆ ನಾವೆಲ್ಲ ಅವ್ರ ಜೊತೆಯಲ್ಲಿದ್ದು ನಾವು ನಿಜವಾಗ್ಲೂ ದೇವ್ರನ್ನ ನೋಡಿದ್ದು ನಾನು, ನಮ್ಮ ತಾಯಿ ನಮ್ಮ ತಂದೆ ಮಾತ್ರ. ಅದು ಬಿಟ್ಟರೆ ನಾನೆಲ್ಲೂ ಕಾಣಲಿಲ್ಲ ನನಗೆ. ಸೊ ಹಂಗಾಗಿ ನಾವು ಅಷ್ಟು ಜನ ನೋಡಿದ್ದೀವಿ ಆ ದೇವ್ರನ್ನ. ಸೊ ಆ ದೇವ್ರನ್ನ ವರ್ಷಕ್ಕೊಂದ್ಸತಿ ಹಿಂಗೆ ಅಲಂಕಾರ ಮಾಡಿ ಎಲ್ರಿಗೂ ತೋರಿಸೋಣ ಅನ್ನೋ ಆಸೆ ನನಗೆ. ಆಮೇಲೆ ಎಲ್ಲರೂ ಇನ್ಸ್ಪೈರ್ ಆಗಲಿ ಅನ್ನೋ ಆಸೆ ಕೂಡ ಇದೆ. ಅಂದರೆ ತಾಯಿ ತಂದೆ ಎರಡು ಕಣ್ಣಿದ್ದಂಗೆ ಅವರು, ತುಂಬ ಕಷ್ಟ ಅವ್ರನ್ನ ಕಳ್ಕೊಂಡ್ರೆ ಎರಡು ಕಣ್ಣು ಹೋಗ್ಬಿಟ್ಟಂಗೆ, ಅದು ಚೆನ್ನಾಗಿದ್ದು ಕುರುಡ್ರಾಗ ಹೋದಂಗೆ ಲೆಕ್ಕಾಚಾರ.
ಸರ್, ಈಗ ಅವರು ಕೊನೆ ಮೂಮೆಂಟಲ್ಲಿ ನೀವು ಅವ್ರ ಸೇವೆ ಮಾಡಿದ್ ನಾವೆಲ್ಲ ನೋಡಿದ್ದೀವಿ,
ವಿಜಯ್ ಸರ್,
ಹೌದಾ?
ತುಂಬ ಅದ್ಭುತವಾಗಿ ಸೇವೆ ಮಾಡಿದ್ವಿ. ಆದರೆ ಒಂದು ಫೈನ್ ಟೈಮ್ ನಮ್ಗೆ ಗೊತ್ತಿರಲ್ಲ ಅವ್ರ ಅರಿವು ಏನನ್ನೋದು, ಅವ್ರು ಹೋದ್ಮೇಲೆ ಅದ್ರ ಅರಿವು ಗೊತ್ತಾಗುತ್ತೆ. ನಿಮಗೆ ಆ ಅರಿವಾಗಿದ್ದು ಹೇಗೆ? ನಂಗೆ ತಂದೆ ತಾಯಿ ಭಾರಿ ಮುಖ್ಯ, ನಾನು ಚೆನ್ನಾಗಿ ನೋಡ್ಕೋಬೇಕು, ಇಷ್ಟು ದಿನ ಏನೋ ರೇಗ್ಬಿಟ್ಟೆ, ಬೈದ್ಬಿಟ್ಟೆ, ಅದು ಆ ಥರದ ಸಫರ್ ಅಥವಾ ಫೀಲ್ ಆಗೋಂಥ ವಿಚಾರ ಯಾವಾಗ ಆಗತ್ತಾ?
ಆ ಥರದ್ದು ಯಾವುದೂ ಇಲ್ಲ. ನಾನು ನಮ್ಮ ಅಕ್ಕನಿಗೆ ಯಾವಾಗಲಾದರೂ ಫೋನ್ ಮಾಡಿ ಅಮ್ಮ ಬೇಕು ಅಂತ ಅಳ್ತೀನಿ, ಅವಳು ಸಮಾಧಾನ ಮಾಡ್ತಾಳೆ. ನನ್ನ ಇನ್ನೊಬ್ಳು ಅಕ್ಕ ಇವಾಗಲೂ ಮಗು ಥರನೇ ಕೇಳ್ತಾಳೆ, ಅಮ್ಮ ಬೇಕು ನನಗೆ, ಅವಳು ಕೇಳಿ ಸಮಾಧಾನ ಮಾಡ್ತಾಳೆ. ಅಥವಾ ಕೀರ್ತಿ ನೋಡ್ತಾಳೆ, ಯಾಕೆ ಇಲ್ಲ ಇಲ್ಲ ಅಮ್ಮ ತುಂಬ ಜ್ಞಾಪಕಕ್ಕೆ ಬರ್ತಾಳೆ, ಆಯ್ತು ಆಯಿತು ಸುಮ್ಮನೆ. ತುಂಬ ದುಃಖ ಆದಾಗ ನಮ್ಮ ಅಕ್ಕನಿಗೆ ನನ್ನ ಅಮ್ಮ ನೆನಪಾದಾಗ ನನಗೆ ಮಾಡ್ತಾಳೆ, ನನಗೆ ಬೇಕು ಅಂದಾಗ ಫೋನ್ ಮಾಡಿ ಕೇಳ್ತೀನಿ, ಅಮ್ಮ ತುಂಬ ಜ್ಞಾಪಕಕ್ಕೆ ಬರ್ತಾ ಇದೆ, ಆ ಥರ ಆಗ್ತಾ ಇದೆ.
ಯಾವ ಅಡುಗೆ ತುಂಬ ಮಿಸ್ ಮಾಡ್ಕೊಂತೀವಿ?
ಅಮ್ಮನ್ನ ಅಮ್ಮ ಮಾಡ್ತಿದ್ದ ಎಲ್ಲ ಅಡುಗೆನೂ ತುಂಬ ಚೆನ್ನಾಗಿದೆ. ಅವರೇ ಅಲ್ವಾ ಈ 50 ವರ್ಷನೂ ಚೆನ್ನಾಗಿರಂಗೆ. ನಮ್ಮ ಅಪ್ಪ ಅಮ್ಮ ಕಷ್ಟದಲ್ಲಿ ದುಡಿದು ತಂದು ಹಾಕಿದ್ರೆ ಇವತ್ತು ನಮ್ಗೆ ಶಕ್ತಿಯುತವಾಗಿ ಇಟ್ಕೊಟ್ರು.
ವಿಜಯ್ ಸರ್, ಈಗ ತಂದೆ ತಾಯಿಗೆ ಒಂದು ಆಲಯ ಕಟ್ಸೋದು ಬೇರೆ, ಆಲಯ ಕಟ್ಸಿದ ಮಾತ್ರಕ್ಕೆ ಅದು ಪ್ರೀತಿ ಇದೆಯಾ ಅಂತ ವ್ಯಕ್ತಪಡಿಸೋದಲ್ಲ. ಸೊ ಅವ್ರು ಇದ್ದಾಗ ಅವ್ರನ್ನ ಹೇಗೆ ನೋಡ್ಕೊಂಡು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನ ಪ್ರೂವ್ ಮಾಡಿದ್ದೀರ. ಅವ್ರ ಕೊನೆಯ ದಿನಗಳಲ್ಲಿ ನೀವು ಅವ್ರನ್ನ ಮಕ್ಕಳಾಗಿ ನೋಡ್ಕೊಂಡಿದ್ದನ್ನ ವಿಡಿಯೋಗಳ ಮೂಲಕ ನಾವೆಲ್ಲ ನೋಡಿದ್ವಿ ಕರೋನಾ ಟೈಮಲ್ಲಿ, ಅವ್ರನ್ನ ಯಾವ ರೀತಿ ಆರೈಕೆ ಮಾಡಿದ್ರಿ ಅಂತ. ಸೊ ಒಬ್ಬ ಸ್ಟಾರ್ ಆಗಿ ನೀವು ಫ್ಯಾನ್ಸ್ಗೆ ಅವರ ಪೇರೆಂಟ್ಸ್ನ ಹೇಗೆ ನೋಡ್ಕೋಬೇಕು ಅಂತ ಒಂದು ಸಣ್ಣ ಅಡ್ವೈಸ್ ಕೊಡೋದಾದ್ರೆ.
ನಾನು ನನ್ನ ಅಭಿಮಾನಿಗಳಿಗೆ ಒಂದೇ ಹೇಳಕ್ಕೆ ಕೇಳ್ಕೊತೀನಿ, ಹೇಳಕ್ಕಿಂತ ಕೇಳ್ಕೊತೀನಿ, ದಯವಿಟ್ಟು ಕೊನೆಗಾಲದಲ್ಲಿ ತಾಯಿ ತಂದೆ ಮಕ್ಕಳಾಗ್ತಾರೆ, ಅವ್ರನ್ನ ಮಾತ್ರ ಚೆನ್ನಾಗಿ ನೋಡ್ಕೊಳ್ಳಿ. ಯಾವ ಯಾವ ದೋಷನೂ ಬರೋಲ್ಲ ನಿಮಗೆ. ಗ್ರಹಚಾರದಲ್ಲಿ ಯಾವ ದೋಷ ಇದ್ರೂ ಬರೋಲ್ಲ. ತಾಯಿ ತಂದೆ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಎಲ್ಲ ಅಭಿಮಾನಿಗಳಿಗೆ ಅದೇ ಹೇಳೋದು. ಈಗ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.